ಹಾಗೇನೆ ಭಾಸ್ಕರ್ ಪ್ರಸಾದ್ ಏನು ಈ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ನಿಜಾನ್ ನೀವು ಹೋಗಬೇಡಿ ಅಂತ ಹೇಳಿದ್ರು ಅದಕ್ಕೆ ನಾನು ಅವ್ರಿಗೆ ಹೇಳಿದೆ ಅವ್ರು ಬೈ ನಾನು ಬೈಯೋದ್ರಿಗೆ ಹತ್ತು ಪರ್ಸೆಂಟು ಕೂಡ ಬೈದಿಲ್ಲ ಇನ್ನು ಅದಕ್ಕಿಂತ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೇ ಬೈತೀನಿ ಅನ್ನೋ ಮಾತನ್ನ ನಾನು ಹೇಳೋರಿಗೆ ಬಂದೆ ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ ನೋವು ಅಕ್ರಂದನ ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ ಇತರ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದ್ರು ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂತ ನೂರೊಂದು ಜಾತಿಗಳಲ್ಲಿ ತಮ್ಮ ಈ ಸಲಾತಿಯನ್ನು ನೀರು ಕುಡಿದ್ರಲ್ಲ ಈ ಹೊಟ್ಟೆವರಿಗೆ ನಮಗೆ ನೋವು ಮತ್ತೆ ವಾ ತುಂಬಾ ಅಕ್ರಮನ ಬರಲ್ಲವಾ ನೀವು ಕೇಸ್ ಕೊಡಲ್ಲ ನೀವು ತುಪಾಕಿ ಕೊಡಲ್ಲ ಗುಂಡುಗಳಲ್ಲ ಲಾಠಿಗಳು ಏನ್ ಮಾಡಿದ್ರೆ ಕೊಡೋಣ ಚಕ್ಕಲ್ಲ ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ನಮ್ಮ ಮುನಿಯಪ್ಪನವರು ನಮ್ಮ ಕಡೆ ಕೈ ಮುಗಿದು ಗಲಾಟೆಗಳು ಮಾಡಬೇಡಿ ಯಾರನ್ನು ಬೈಬೇಡಿ ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ ಮೂರು ತಿಂಗಳ ಸಮಯ ಕೊಡಿ ಅಂದ್ರು ನಾನು ಮಾತು ಇದರಿಂದಲೇ ಗಲಾಟೆ ಆಗಿರೋದು ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದೀನಿ ಸಹೇಬ್ರೆ ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರು ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ ಏನು ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರಂತಿದೆ ಆ ನ್ಯಾಯಾಲಯದ ವಿರುದ್ಧ ಸಂವಿಧಾನದ ವಿರುದ್ಧ ಮಾಡುವಂತ ಅನ್ಯಾಯ ಘನಗೋಲ ಅನ್ಯಾಯ ಮಾತನ್ನ ಸಂದರ್ಭದಲ್ಲಿ ಹೇಳಕ್ಕೆ ಇವರು ಒಳಗೆ ಮಾಡ್ತಾ ಇದಾರೆ ಬಡ್ತಿ ಮೀಸಲಾತಿಯನ್ನು ಮಾಡ್ತಾ ಇದಾರೆ ಒಳ್ಳೊಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನ ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ಈ ಪೌರ ಕಾರ್ಮಿಕರು ಗಬ್ಬು ಕೆಲಸವನ್ನ ಮಾಡ್ರು ಚಬಲಿ ಹೊಳಿಯಂತ ಸಮಾಜ ಚೀತ ಮಾಡುವಂತ ಸಮಾಜ ಇನ್ನೆಷ್ಟು ಸಹಸ್ರ ವರ್ಷಗಳು ನಾವು ಈ ಕುಲಾವ ಈ ದೇಶದಲ್ಲಿ ಬಾಳ್ಬೇಕು ಮೊದಲನೇದಾಗಿ ವೇದಿಕೆಯ ಮೇಲೆ ಅತ್ಯಂತ ಗೌರವಿತವಾಗಿ ಘನತೆಯಿಂದ ಈ ಕಾರ್ಯಕ್ರಮಕ್ಕೆ ತುಂಬ ಘನತೆಯನ್ನು ತಂದುಕೊಟ್ಟಂತಹ ನನ್ನ ವೀರ ಸೇನಾನಿಗಳ ಪಾದಗಳಿಗೆ ನಾನು ನಮಸ್ಕರಿಸ್ತೇನೆ ನನ್ನ ಕ್ರಾಂತಿಕಾರಕ ವಂದನೆಗಳು ನಾನು ಅವರು ಆಸ್ಪತ್ರೆಗೆ ಇದ್ದಾರೆ ಅಂದಾಗ ಓಡೋಗಿ ಮಧುಗಿರಿಯಲ್ಲಿ ಆಸ್ಪತ್ರೆಯಲ್ಲಿ ನೋಡಿ ಪಾದಗಳೆಲ್ಲ ಸರ್ವಿ ನೋಡಿದೆ ಈ ಒಂದು ಕ್ರಾಂತಿಕಾರಕ ಜಾಥಾ ಅಥವಾ ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಶಿಸ್ತಿನ ಮತ್ತು ತತ್ವ ಸಿದ್ಧಾಂತದ ಕಾರ್ಯಕ್ರಮ ಅಂತ ನಾನು ಮೊದಲನೇದಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಾಗೆಯೇ ಭಾಸ್ಕರ್ ಪ್ರಸಾದ್ ಏನು ಈ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ಮತ್ತೆ ಇಲ್ಲಿಗೆ ಬರೋದಕ್ಕೆ ಅನೇಕ ಜನಗಳು ನೀವು ನಿಜಾನ್ ಅವರು ನೀವು ಹೋಗಬೇಡಿ ಅಂತ ಹೇಳಿದರು ಅದಕ್ಕೆ ನಾನು ಅವ್ರಿಗೆ ಹೇಳಿದೆ ಅವ್ರು ಬೈ ನಾನು ಬೈಯೋದ್ರಾಗೆ ಹತ್ತು ಪರ್ಸೆಂಟು ಕೂಡ ಬೈದಿಲ್ಲ ಇನ್ನು ಅದಕ್ಕಿಂತ ಅತ್ಯಂತ ತುಚ್ಛವಾಗಿ ನಾನು ಬೈಬಲ್ಲೆ ಬೈತೀನಿ ಅನ್ನೋ ಮಾತನ್ನ ನಾನು ಹೇಳೋರಿಗೆ ಬಂದೆ ಏನು ಒಳಂಬಿಸಲಾತಿ ವಿಚಾರ ಇದೆ ಮೂವತ್ತು ಮೂವತ್ತೈದು ವರ್ಷದ ಎದೆಯ ಉರಿ ನೋವು ಅಕ್ರಂದನ ಈ ಒಂದು ಅನ್ಯಾಯವನ್ನ ನಿಜವಾಗಲೂ ಕೂಡ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ ಎರಡು ಸಾವಿರ ವರ್ಷಗಳ ಕಾಲ ಬ್ರಾಹ್ಮಣ ಸಮಾಜ ಇತರ ಸಮಾಜ ಮೀಸಲಾತಿಯನ್ನ ನುಂಗಿ ನೀರು ಕುಡಿದ್ರು ಆ ನಂತರ ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂತ ನೂರೊಂದು ಜಾತಿಗಳಲ್ಲಿ ಕಟ್ಟ ಕಡೆ ಸಮಾಜದ ಮೀಸಲಾತಿಯನ್ನು ನುಂಗಿ ನೀರು ಕುಡಿದ್ರಲ್ಲ ಈ ಊರಿಗೆ ನಮಗೆ ನೋವು ಮತ್ತೆ ತುಂಬಾ ಅಕ್ರಂದನ ಬರಲ್ವಾ ಅನ್ನೋ ಮಾತ್ರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ ಮೂರು ಮುನ್ನೂರು ಕಿಲೋಮೀಟರ್ ನಡೆದು ಬಂದಿದ್ದಾರೆ ನಾವು ಅಂಬಣ್ಣ ಎಲ್ಲ ಕೂಡಲ ಸಂಗಮದಿಂದ ಬಂದಾಗ ಮತ್ತೆ ಮೊದಲೇದಾಗಿ ಭೀಕೃಷ್ಣ ಬರುವ ಸಮಾಧಿಯಿಂದ ಬಂದಾಗ ಇಲ್ಲಿ ನಮ್ಮೆಲ್ಲ ಕೇಸ್ ಹಾಕಿದ್ರು ನಡಿ ಬೀದಿಯಲ್ಲಿ ನಿಲ್ಲಿಸಿ ನೀವು ಕೇಸ್ ಕೂಡಲ್ಲ ನಿನ್ ತುಪ್ಪ ಗುಂಡುಗಳಲ್ಲ ಕೂಡ ಈ ಲಾಟಿ ಎರಡು ದಿನದ ಹಿಂದೆ ಹತ್ತೊಂಬತ್ತನೇ ತಾರೀಕು ಇಲ್ಲೇ ಕಾರ್ಯಕ್ರಮ ನಡೆಯಿತು ಮುಖ್ಯಮಂತ್ರಿಗಳು ಒಂದೂವರೆ ಗಂಟೆ ಕಾಲ ಚರ್ಚೆ ಮಾಡಿದ್ರು ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲಿ ಒಂದು ಕೂಡ ಸುಳ್ಳಿಲ್ಲ ಮುನಿಯಪ್ಪನವರು ಇದ್ರು ಮೀಟಿಂಗ್ ಅಲ್ಲಿ ಮುಖ್ಯಮಂತ್ರಿಗಳ ಮೀಟಿಂಗ್ ಅಲ್ಲಿ ತಿಂಬಪ್ಪುರ್ ಇದ್ರು ಮಾದೇವಪ್ಪರ ಇದ್ರು ಎಲ್ಲಾ ದಲಿತ ಸಂಘಟನೆಗಳು ಇದ್ವು ನಮ್ಮ ಮುಂದ್ರಾಜು ಅಂತ ಅಲ್ಲಿ ಅವ್ರು ಮಾತಾಡ್ತಾ ಇದ್ರೆ ಮುನಿಯಪ್ಪನವರು ನಮ್ ಕಡೆ ಕೈ ಮುಗಿದು ಗಲಾಟೆಗಳು ಮಾಡಬೇಡಿ ಯಾರನ್ನು ಬೈಬೇಡಿ ಮುಖ್ಯಮಂತ್ರಿಗಳು ಹೇಳ್ದಂಗೆ ಕೇಳಿ ಮೂರ್ ತಿಂಗಳ ಸಮಯ ಕೊಡಿ ಅಂದ್ರು ನಾನು ನಿಲ್ಲಸ್ರಿ ನಿನ್ ಮಾತು ಇದರಿಂದಲೇ ಗಲಾಟೆ ಆಗಿರೋದು ಮುಖ್ಯಮಂತ್ರಿಗಳೇ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಸಮಾಜದ ಎಡಗೈ ಸಮಾಜದ ಮಂತ್ರಿಗಳು ಶಾಸಕರು ಇದ್ದಾರಲ್ಲ ಇವರು ನಂಬಿಕೆಗಳನ್ನ ಕಳ್ಕೊಂಡಿದ್ದಾರೆ ನೀವು ಸಮಯವನ್ನ ಕೇಳಿ ನಾಗಮೋಹನ್ ದಾಸ್ ಕರಿ ಮಾತಾಡಿ ದಲಿತ ಚಳುವಳ ಮುಖಂಡರನ್ನ ಸಭೆ ಮಾಡಿ ಯಾಕೆ ಸಮಯ ಕೊಡಬೇಕು ಟೆಕ್ನಿಕಲ್ ಪ್ರಾಬ್ಲಮ್ ಇಟ್ಕೊಂಡು ನೀವು ಸಮಯವನ್ನ ಕೇಳಿ ಇವರಿಗೆ ಮುನಿಯಪ್ಪ ಇವರಿಗೆ ಸಮಯಗಳು ಕೇಳೋದಕ್ಕೆ ಯಾವ ರೈಟ್ಸ್ ಇದೆ ಯಾರೀ ನೀನು ಅಂತ ಕೇಳಿದ ಮುಖ್ಯಮಂತ್ರಿಗಳಿಗೆ ಅಂದ್ರೆ ಭಾಸ್ಕರ್ ಪ್ರಸಾದ್ ಹೇಳಿದ್ರಲ್ಲ ಯಾರು ನೀನು ಸಮಯ ಕೇಳಕ್ಕೆ ಸರ್ಕಾರದ ಅಧಿಕೃತನ ಅರುಣ್ ಪ್ರಸಾದ್ ಹೇಳಿದ್ರಲ್ಲ

ಒಂದು ಕಡೆ ಸೇರಿ ಸಭೆಯನ್ನ ಮಾಡ್ತಾ ಇದ್ದೀರಿ ನೀವು ಒಳ ಮೀಸಲಾತಿ ಅಡ್ಡ ಇದ್ದೀರಿ ಇಂದಿನ ಸಭೆಯಲ್ಲಿ ನಾವು ಕೂಡಲ ಸನ್ನಮತಿಯಿಂದ ಬಂದಾಗ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸಭೆ ನಡೀತು ಅಂಬಣ್ಣನ ಇದ್ರು ಅವತ್ತು ಇದೇ ತರದ ನಾಟಕ ನಡೀತು ಕೇಚಮುರಿಯಪ್ಪನವರು ಎಲ್ಲ ನಮ್ಮತಯ್ಯನವರು ಸ್ವಾಮೀಜಿ ಅವರು ಮಾದರಾಚನೆ ಬಂದು ಕೇಳ್ಕೊಂಡ್ರು ಏನಂತ ಮುಗಿಸಿ ಮುಗಿಸಿ ಮುಖ್ಯಮಂತ್ರಿಗಳು ಬರಕ್ ಆಗಲ್ಲ ಮನೆಗೆ ಮನೇ ಇದ್ರು ಕೂಗಾಳತ್ತೆ ಬರಲಿಲ್ಲ ಆರೋಗ್ಯವಾಗಿ ಇದ್ದರು ಹೃದಯ ತುಂಬಾ ಚೆನ್ನಾಗಿ ನಡಿತಿತ್ತು ಬರಲಿಲ್ಲ ಇವ್ರು ಬಂದು ಕೈ ಮುಗಿತಾ ಇದ್ರು ಮುಗಿಸಿ ಅಂತ ನಾನು ಹೋಗಿ ಮುಗಿಬಿದ್ದು ಸ್ವಾಮೀಜಿ ತಮ್ಮ ಐ ಕಿತ್ಕೊಂಡು ಬರ್ಲೇಬೇಕು ಬರುತ್ತೆ ಮಂತ್ರಿ ಬರಲೇಬೇಕು ಅಂತ ಕೂಗಿದಾಗ ಡಿ ಸಿ ಬಿ ಬಂದು ನನ್ನ ಶಾಲನ್ನ ಎಳ್ಕೊಂಡು ಬಿತ್ತು ದಯ ಸ್ಮೃತೋಯ್ತು ದೊಡ್ಡ ಗಲಾಟೆ ಆಯಿತು ಕಡಿ ಮುಖ್ಯಮಂತ್ರಿಗಳು ಎರಡು ಸಮಾಜದ ಸಚಿವರುಗಳನ್ನ ಕ ಸಭೆ ಮಾಡಿದ್ರು ಅದು ಕೂಡ ನಾಟಕೀಯ ಸಮ ಸಭೆ ಇವತ್ತು ಕೂಡ ನಂಬಿಕೆ ಇಲ್ಲ ಆಮೇಲೆ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಬ್ಯಾಕ್ಲಾಗ್ ತುಂಬ್ತವ್ರೆ ಅಂತ ಬಂದುವಾಗ ಒಂದಲ್ಲ ಅಲ್ಲ ಮಾದೇವ್ ಸರ್ ಅನ್ನ ನಾನು ಅಲ್ಲೇ ಕೇಳಿದೆ ಬ್ಯಾಗ್ಲಾಗ್ ತುಂಬಕ್ಕೆ ಪ್ರಯತ್ನ ಪಟ್ಟಿದ್ರಂತೆ ಒಂದ್ ಕಡೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಅಂತ ಅವ್ರ ಮುಖ್ಯಮಂತ್ರಿಗಳು ಹೌದಾ ಅಂದ್ರು ಅದಕ್ಕೆ ಮಾದೇವಪ್ಪ ಸರ್ ಹೇಳಿದ್ರು ಇಲ್ಲ ಎಲ್ಲನೂ ಕೂಡ ಈಗ ಅಲ್ಲಿ ರೆಕಾರ್ಡ್ ಮಾಡ್ಕೆ ಮಾಡ್ತೀವಿ ತನಿಖೆಗಳು ಮಾಡ್ತಾ ಇದೀವಿ ಆ ಪ್ರಕ್ರಿಯೆ ಮುಂದುವರೆದಿದೆ ಇದು ಕ್ರಿಮಿನಲ್ ಕಾನ್ಫರೆನ್ಸಿ ಏನ್ ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರಂತ ತೀರ್ಪು ಕೊಟ್ಟಿದೆ ಆ ನ್ಯಾಯಾಲಯದ ವಿರುದ್ಧ ಸಂವಿಧಾನದ ವಿರುದ್ಧ ಮಾಡುವಂತ ಅನ್ಯಾಯ ಘನಗೋಳ ಅನ್ಯಾಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ ಇವರು ಒಳಗೆ ಬ್ಯಾಗ್ ಜಾಕು ಮಾಡ್ತಾ ಇದ್ದಾರೆ ಬಡ್ತಿ ಮೀಸಲಾತಿಯನ್ನು ಮಾಡ್ತಾ ಇದ್ದಾರೆ ಒಳಗೆ ಈಗಾಗಲೇ ಅನೇಕ ಉದ್ಯೋಗಗಳನ್ನ ತುಂಬಿ ಶಿಕ್ಷಣ ವಂಚಿತರನ್ನ ಮಾಡಿ ಈ ಪೌರ ಕಾರ್ಮಿಕರು ಗಬ್ಬು ಕೆಲಸವನ್ನ ಮಾಡುವಂಥವ್ರು ಚಪ್ಪಲಿ ಹೊಳೆಯಂತ ಸಮಾಜ ಜೀತ ಮಾಡುವಂತ ಸಮಾಜ ಇನ್ನೆಷ್ಟು ಶಾಸ್ತ್ರ ನಾವು ಈ ಗುಲಾಂಖಿ ಈ ದೇಶದಲ್ಲಿ ಬಾಳ್ಬೇಕು ಅನ್ನೋ ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಧಾರಿಕಾರ ಅಹಿಂಜದ ಅಹಿಂದ ನಾಯಕ ಸ್ವಾಮಿ ನೀವು ಗಾಂಧಿಗಿನ ಮಹಾನ್ಯ ವಂಚಕದಲ್ಲಿ ಸಿದ್ದರಾಮಯ್ಯನವರು ಡೋಂಗಿ ಸಮಾಜವಾದಿ ಸಿದ್ದರಾಮಯ್ಯನವ್ರಿಗೂ ಸಾಮಾಜಿಕ ನ್ಯಾಯಕ್ಕೂ ಸಂಬಂಧನೇ ಇಲ್ಲ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದ ವಿರುದ್ಧ ಇದ್ದಾರೆ ಸಿದ್ದರಾಮಯ್ಯನವರು ಸಮಾಜವನ್ನು ಮೋಸ ಮಾಡ್ತಾ ಇದ್ದಾರೆ ನಿಮ್ಗೆ ನಾನು ಹೇಳಿದೆ ನೀವೇನಾದರೂ ಸಾಮಾಜಿಕ ನ್ಯಾಯದ ಮೊದಲನೇ ಭಾಗ ಏನಾದರೂ ಇದ್ರೆ ಮೀಸಲಾತಿಯ ವರ್ಗೀಕರಣ ಮೀಸಲಾತಿ ವರ್ಗೀಕರಣ ಮಾಡಿದನೆ ಇನ್ಯಾವ ಸಾಮಾಜಿಕ ನ್ಯಾಯ ಹೇಳ್ತೀರಿ ಸ್ವಾಮಿ ಆ ಕಾರಣದಿಂದ ಮೀಸಲಾತಿ ವರ್ಗಣ ಆಗಲೇಬೇಕು ಮೀಸಲಾತಿ ವರ್ಗೀಕರಣ ಆಗುವವರೆಗೂ ಹೋರಾಟ ನಿರಂತರವಾಗಿ ನಡೀತದೆ ಯಾವುದೇ ತಾಡ್ಕೊಂಡು ಇಲ್ಲಲ್ಲ ಮತ್ತೆ ಯಾರೇ ವರ್ಗೀಕರಣಕ್ಕೆ ಹೋರಾಟ ಮಾಡಿದರೆ ಆ ಹೋರಾಟದಲ್ಲಿ ನಾವು ನಿಮಗೆ ಜೀವವನ್ನು ಕೊಡ್ತೇವೆ ಪ್ರಾಣವನ್ನು ಕೊಡ್ತೇವೆ ಎಂತಹ ತ್ಯಾಗ ಬಲಿಕ್ಕೂ ಚಿದ್ಧರಾಗಿದ್ದೇವೆ ಬದಲಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಜೈ ಭೀಮ್ ಜೈ ಭಾರತ್